ನಮಸ್ತೆ ವೀಕ್ಷಕರೇ, Nammakarnataka ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಡೀಸೆಲ್ ದರ ಇಳಿಕೆ ಸೇರಿದಂತೆ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಲಾರಿ ಮಾಲೀಕರು ಆರಂಭಿಸಿರುವ ಮುಷ್ಕರ ಮತ್ತಷ್ಟು ತೀವ್ರಗೊಳ್ಳುವ ಸಾಧ್ಯತೆ ಇದೆ. ಮಂಗಳವಾರ 80ರಷ್ಟು ಲಾರಿಗಳು ಸಂಚಾರ ನಡೆಸಲಿಲ್ಲ. ಇಂದು ಪೆಟ್ರೋಲ್, ಡೀಸೆಲ್ ಮತ್ತು ಅಡಿಗೆ ಅನಿಲ ಟ್ಯಾಂಕರ್ಗಳ ಓಡಾಟ ಸ್ತಬ್ಧಗೊಂಡಿದೆ.
ಈ ಮಧ್ಯೆ ಮುಷ್ಕರ ಕೈಬಿಡುವಂತೆ ಲಾರಿ ಮಾಲೀಕರ ಸಂಘದೊಂದಿಗೆ ಸಿಎಂ ನಿನ್ನೆ ಸಂಜೆ ನಡೆಸಿದ ಸಂಧಾನ ಸಭೆ ವಿಫಲವಾಗಿದೆ. ಮುಷ್ಕರ ನಿಲ್ಲಿಸುವಂತೆ ಸಿಎಂ ಹೇಳಿದರೂ ಲಾರಿ ಸಂಘದ ಮಾಲೀಕರು ಒಪ್ಪುತ್ತಿಲ್ಲ.
ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇಯಲ್ಲಿ ಮತ್ತೊಮ್ಮೆ ಭೀಕರ ಅಪಘಾತ ಸಂಭವಿಸಿದ್ದು, ಓರ್ವ ಸಾವನ್ನಪ್ಪಿದರೆ 10 ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ.
ಬೆಂಗಳೂರಿನಿಂದ ಮೈಸೂರು ಕಡೆಗೆ ಹೋಗುತ್ತಿದ್ದ ಹೋಂಡಾ ಸಿವಿಕ್ ಕಾರು ಚನ್ನಪಟ್ಟಣ ತಾಲೂಕು ಲಂಬಾಣಿ ತಾಂಡ್ಯದ ಬಳಿ ಡಿವೈಡರ್ಗೆ ಡಿಕ್ಕಿಯಾಗಿ ಪಕ್ಕದ ರಸ್ತೆಗೆ ಬಿದ್ದಿದೆ. ಆಗ ಬೆಂಗಳೂರಿಗೆ ಹೋಗುತ್ತಿದ್ದ ಮಾರುತಿ ಡಿಸೈರ್ ಮತ್ತು ವ್ಯಾಗನಾರ್ ಕಾರ್ಗೆ ಡಿಕ್ಕಿ ಹೊಡೆದಿದೆ. ಈ ವೇಳೆ ವ್ಯಾಗನಾರ್ನಲ್ಲಿದ್ದ ವ್ಯಕ್ತಿ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ.
ಸ್ತಬ್ಧವಾಗಿದ್ದ ಬೀದರ್ ಬೆಂಗಳೂರು ವಿಮಾನ ಹಾರಾಟ ಇಂದಿನಿಂದ ಮತ್ತೆ ಆರಂಭ ಆಗಲಿದೆ. ನಷ್ಟದ ಕಾರಣಕ್ಕಾಗಿ ಕಳೆದ 1.5 ವರ್ಷದಿಂದ ಹಾರಾಟ ಸ್ಥಗಿತವಾಗಿತ್ತು. ಇಂದಿನಿಂದ ಸ್ಟಾರ್ ಏರ್ಲೈನ್ಸ್ ವಿಮಾನ ಹಾರಾಟ ಆರಂಭಿಸಿದೆ.
ಬೆಳಗ್ಗೆ 7:45ಕ್ಕೆ ಬೆಂಗಳೂರಿನಿಂದ ಬೀದರ್ ಕಡೆಗೆ ವಿಮಾನ ಸಂಚರಿಸಲಿದೆ. ಅದೇ ದಿನ ಬೆಳಗ್ಗೆ 9:30ಕ್ಕೆ ಬೀದರ್ನಿಂದ ಬೆಂಗಳೂರಿಗೆ ಪ್ರಯಾಣ ಬೆಳೆಸಲಿದೆ. ಟಿಕೆಟ್ ಬುಕ್ಕಿಂಗ್ ಆರಂಭಗೊಂಡು ವಿಮಾನ ಹಾರಾಟ ನಡೆಸುತ್ತಿರುವುದಕ್ಕೆ ಜನ ಹರ್ಷ ವ್ಯಕ್ತಪಡಿಸಿದ್ದಾರೆ.
ಮೋದಿಯವರ ಜನಪ್ರಿಯತೆ ಕಡಿಮೆಯಾದಾಗಲೆಲ್ಲ, ಆರ್ಥಿಕ ಬಿಕ್ಕಟ್ಟು ಉಂಟಾದಾಗಲೆಲ್ಲ, ಉದ್ಯೋಗ ನಷ್ಟ ದೊಡ್ಡದಾದಾಗೆಲ್ಲ ಮೋದಿ ಸರ್ಕಾರ IT ಮತ್ತು ಇಡಿಯನ್ನ ಹೊರತರುತ್ತದೆ ಎಂದು ಕಲಬುರಗಿಯಲ್ಲಿ ಪ್ರಿಯಾಂಕ್ ಖರ್ಗೆ ವಾಗ್ದಾಳಿ ನಡೆಸಿದ್ದಾರೆ.
ಕೇಂದ್ರ ಮತ್ತು ಕೇಂದ್ರ ಸಂಸ್ಥೆಗಳ ವಿರುದ್ಧ ಕಾಂಗ್ರೆಸ್ ಪ್ರತಿಭಟನೆಯ ಕುರಿತು ಕಲಬುರಗಿಯಲ್ಲಿ ಪ್ರತಿಕ್ರಿಯೆ ನೀಡಿದ ಪ್ರಿಯಾಂಕ್ ಖರ್ಗೆ ಅವರು, ಮೋದಿ ಸರ್ಕಾರ ಜನಪ್ರಿಯತೆ ಕಡಿಮೆಯಾದಾಗಲೆಲ್ಲ, ಆರ್ಥಿಕ ಬಿಕ್ಕಟ್ಟು ಉಂಟಾದಾಗಲೆಲ್ಲ, ಉದ್ಯೋಗ ನಷ್ಟವು ದೊಡ್ಡದಾದಾಗೆಲ್ಲ ಸರ್ಕಾರ IT ಮತ್ತು ಇಡಿಯನ್ನ ಹೊರತರುತ್ತದೆ. ಅವರು ಅಧಿಕಾರಕ್ಕೆ ಬಂದು ಒಂದು ದಶಕ ಕಳೆದಿದೆ. ಆದರೂ ಅವರು ಯಾವುದೇ ಇಡಿ ಪ್ರಕರಣಗಳಲ್ಲಿ ಯಾವುದೇ ಆರೋಪಗಳನ್ನ ಸರಿಪಡಿಸಲು ಸಾಧ್ಯವಾಗುತ್ತಿಲ್ಲ. ಇಡಿ ಮತ್ತು IT ಪ್ರಕರಣಗಳ ಯಶಸ್ಸಿನ ಪ್ರಮಾಣ ಎಷ್ಟು, ಕಪ್ಪು ಹಣ ಎಲ್ಲಿಗೆ ಹೋಗುತ್ತಿದೆ, ಹಣ ವರ್ಗಾವಣೆ ಎಲ್ಲಿಗೆ ನಡೆಯುತ್ತಿದೆ ಎಂಬುದನ್ನ ಕಂಡುಹಿಡಿಯಲು ಈ ಕೇಂದ್ರ ಸರ್ಕಾರ ಉತ್ಸುಕರಾಗಿದ್ದಾರೆ. ಅವರು ತಮ್ಮ ಸ್ವಂತ ಕಚೇರಿಗಳ ಮೇಲೆ ದಾಳಿ ಮಾಡಲು ಪ್ರಾರಂಭಿಸಬೇಕು. ಅದರ ಮೇಲೆ ಆಡಿಟ್ ಆಗಲಿ, ಆರ್ಎಸ್ಎಸ್ ಖಾತೆಗಳನ್ನ ಆಡಿಟ್ ಮಾಡಲಿ. ಅವರು ಅದನ್ನ ಅನುಮತಿಸುತ್ತಾರೆಯೇ? ನಿಜವಾದ ಹಣ ವರ್ಗಾವಣೆ ಚುನಾವಣಾ ಬಾಂಡ್ಗಳ ಮೂಲಕ, ಆರ್ಎಸ್ಎಸ್ ಕಚೇರಿಗಳ ಮೂಲಕ ನಡೆಯುತ್ತಿದೆ ನಾನು ಭಾವಿಸುತ್ತೇನೆ. ಈ ಸರ್ಕಾರಕ್ಕೆ ಸ್ವಲ್ಪವಾದರೂ ನಾಚಿಕೆ ಇದ್ದರೆ, ಅವರು ತಾವು ಪಾರದರ್ಶಕ ಸರ್ಕಾರ ಎಂದು ತೋರಿಸಲು ಬಯಸಿದರೆ ಮೊದಲು ಆರ್ಎಸ್ಎಸ್ ಮತ್ತು ತಮ್ಮದೇ ಪಕ್ಷದ ಜನರ ವಿರುದ್ಧ ಪ್ರಕರಣಗಳನ್ನ ದಾಖಲಿಸಲು ಪ್ರಾರಂಭಿಸಲಿ ಎಂದು ವಾಗ್ದಾಳಿ ನಡೆಸಿದ್ದಾರೆ.
See, when Whenever Mr. Modi's popularity is down, whenever there is economic crisis, whenever job losses are huge, the Modi government brings out IT and ED. It has been a decade since they are in power, and yet they are not able to fix any charges on any of the ED cases. What is the success rate of IT and ED cases? Tell me. If at all this government, the central government, is keen on finding out where black money is going, where the money laundering is happening, they should start raiding their own offices. How is it that the BJP gets 2,000, 3,000 crores of donation? How is it that RSS is building over 600 district headquarters? How is it that their new building that they have built worth 150 crores with complete modern technology, who is funding it? They are saying 75,000 volunteers have given money, 150 crores. Let there be an audit on that. Let RSS accounts be audited. Will they allow that? The real money laundering is happening through election bonds. The real money laundering is happening through RSS offices. And I think if at all this government has any iota of shame, if they want to show that they are a transparent government, let them start filing cases against RSS and their own party people first.
Hubballi ನಗರದ ಹೊರವಲಯದಲ್ಲಿ ಇತ್ತೀಚೆಗೆ 5 ವರ್ಷದ ಬಾಲಕಿಯನ್ನ ಹತ್ಯೆಗೈದು ಪೊಲೀಸರ ಎನ್ಕೌಂಟರ್ನಲ್ಲಿ ಮೃತಪಟ್ಟ ಹಂತಕ ರಿತೀಶ್ ಕುಮಾರ್ ಅವರ ಫೋಟೋವನ್ನ ಅಶೋಕ್ ನಗರ ಠಾಣಾ ಪೊಲೀಸರು ಬಿಡುಗಡೆ ಮಾಡಿದ್ದು, ಅವರ ಕುಟುಂಬಸ್ಥರ ಪತ್ತೆಗೆ ತನಿಖೆ ಕೈಗೊಂಡಿದ್ದಾರೆ.
ಹುಬ್ಬಳ್ಳಿಯ ಕೆಎಂಸಿಆರ್ಐ ಶವಾಗಾರದಲ್ಲಿ ಇಲ್ಲಿಯವರೆಗೂ ಅನಾಥವಾಗಿರುವ ರಿತೇಶ್ ಕುಮಾರ್ ಶವವನ್ನ ಗುರುತಿಸಲು ಆತನ ಸಂಬಂಧಿಕರಾಗಲಿ ಪರಿಚಯಸ್ಥರಾಗಲಿ ಯಾರೂ ಬಂದಿಲ್ಲ. ಹೀಗಾಗಿ ಪೊಲೀಸರು ಫೋಟೋ ಸಮೇತ ಪ್ರಕಟಣೆ ಹೊರಡಿಸಿದ್ದಾರೆ. ಹಂತಕನ ಗುರುತು ಪತ್ತೆಗೆ ಪೊಲೀಸರು ಭಾವಚಿತ್ರ ಬಿಡುಗಡೆ ಮಾಡಿದ್ದಾರೆ. ಗೋಧಿ ಬಣ್ಣ, 5.3 ಅಡಿ ಎತ್ತರ ಇದ್ದಾನೆ. ಬಲಗೈಯಲ್ಲಿ ಓಂ ನಮ ಶಿವಾಯ ಜಯ ಸಂಜಯ ಎಂಬ ಟ್ಯಾಟೂ ಇದೆ. ಈತನ ಪರಿಚಯವಿದ್ದರೆ 08362233490ಗೆ ಸಂಪರ್ಕಿಸಬಹುದು ಎಂದು ಮಾಧ್ಯಮ ಪ್ರಕಟಣೆ ಹೊರಡಿಸಲಾಗಿದೆ.
ಛತ್ತೀಸ್ಗಢದ ಕೊಂಡಗಾಂವ್ ಜಿಲ್ಲೆಯಲ್ಲಿ ಭದ್ರತಾ ಪಡೆಗಳೊಂದಿಗೆ ನಡೆದ ಎನ್ಕೌಂಟರ್ನಲ್ಲಿ ಇಬ್ಬರು ನಕ್ಸಲರು ಸತ್ತಿದ್ದಾರೆ.
ಮಾವೋವಾದಿಗಳಾದ ಹಲ್ದಾರ್ ಮತ್ತು ರಮೆ ಈ ಇಬ್ಬರ ತಲೆಗೂ ಒಟ್ಟು 13 ಲಕ್ಷ ಬಹುಮಾನ ಘೋಷಿಸಲಾಗಿತ್ತು. ಕಿಲಾಂ ಬರ್ಗಾಂ ಪ್ರದೇಶದ ಕಾಡಿನಲ್ಲಿ ಈ ಎನ್ಕೌಂಟರ್ ನಡೆದಿದ್ದು, ಇಬ್ಬರು ನಕ್ಸಲೀಯರ ಮೃತದೇಹಗಳು ಪತ್ತೆಯಾಗಿವೆ. ಘಟನಾ ಸ್ಥಳದಿಂದ AK-47 rifle, ಇತರ ಶಸ್ತ್ರಾಸ್ತ್ರಗಳು, ಸ್ಫೋಟಕಗಳು ಮತ್ತು ನಕ್ಸಲೈಟ್ ವಸ್ತುಗಳನ್ನು ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ.
ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.